ನಿನ್ನೆ ಸುದ್ದಿ ಕೇಳಿ ನಮ್ಗೆಲ್ಲರಿಗೂ ತುಂಬ ಬೇಜಾರಾಗಿದೆ. ಯಾವಾಗೂ ಇದು ಅನಿರೀಕ್ಷಿತವಾದ ನ್ಯೂಸ್ ಕೇಳಿಬಿಟ್ಟು ನಮ್ಮೆಲ್ಲ ಬ್ಯಾಚ್ಮೇಟ್ಸು ತುಂಬ ಕಷ್ಟ ಆಗಿದೆ. ಇದು ಇನ್ನೂ ನಂಬಲಿಕ್ಕೆ. ತುಂಬ ಒಳ್ಳೆ ಮನುಷ್ಯ ಅವರು.
ಯಾವ ಇಯರಲ್ಲಿ ಕೆಲಸ ಮಾಡಿ ಓದಿದ್ರು ಮೇಡಮ್ ಇಲ್ಲಿ?
ನಾವೆಲ್ಲರೂ 2000 ಬ್ಯಾಚ್, 2000ಇಂದ 2005ವರೆಗೂ ಇಲ್ಲೇ ಕಲ್ತಿದ್ದೀವಿ.
ಓಕೆ. ಆಮೇಲೆ ಎಲ್ಲಿ ಹೋದ್ರು ಮೇಡಮ್ ಆಮೇಲೆ?
ಆಮೇಲೆ ಅವರು MD radiology ಕೋಲಾರಲ್ಲಿ ಮಾಡಿದ್ದಾರೆ.
ಆಮೇಲೆ ಏನಾದ್ರು ಟಚಲ್ಲಿ ಇದ್ರ ಮೇಡಮ್, ಅಂದರೆ ಎಜುಕೇಷನ್?
ಆ ಥರ ಏನಿಲ್ಲ. ಥ್ರೂ ವಾಟ್ಸಪ್ ನಮ್ಮ ಕಾಮನ್ ಗ್ರೂಪ್ ಇದೆ, ಅದರಲ್ಲಿ ಎಲ್ಲರೂ ಗ್ರೂಪ್ಸಲ್ಲಿ ಮೆಸೇಜಸ್ ಅಷ್ಟೇ ಇರ್ತದೆ.
ಈಗ ನಿಮ್ದೇನು ಸಿಲ್ವರ್ ಜುಬ್ಲಿ ಏನೋ ಮಾಡ್ತಾ ಇದ್ರಿ ಮೇಡಮ್?
ಇವಾಗ ನಮ್ಮದು ಸಿಲ್ವರ್ ಜೂಬ್ಲಿ ಸೆಪ್ಟೆಂಬರಲ್ಲಿ ಆಲ್ರೆಡಿ ಪ್ಲಾನಿಂಗ್ ನಡೀತಾ ಇದೆ.
ಯಾವಾಗ ಪ್ಲ್ಯಾನ್?
ಅಲ್ಲಿ ತುಂಬ ಎಲ್ಲರೂ ವರ್ಕ್ ಮಾಡ್ತಾ ಇದ್ದೀವಿ. ಸೊ ಎಲ್ಲರೂ 150 ಜನ ಆಲ್ ಸ್ಟೂಡೆಂಟ್ಸ್ ಬರ್ತೀವಿ ಅಂತ ಎಲ್ಲರೂ ಹೇಳಿದ್ದಾರೆ. ಸೊ ಇವನ್ ಪ್ರತೀಕ್ ಅವರು ಜಾಯಿನ್ ಆಗ್ತಾ ಇದ್ರು, ಬಟ್ ಈ ದುರ್ಘಟನೆ ಆಯಿತು. ನಮಗೂ ಎಲ್ಲರೂ.
ಅವ್ರ ವೈಫ್ ಡಾಕ್ಟರ್ ಇದ್ರ?
ಅವರು ಡಾಕ್ಟ್ರು ಕೂಡ. ಅವರು ಉದಯ್ಪುರಲ್ಲಿ ವರ್ಕ್ ಮಾಡ್ತಾ ಇದ್ರು.
ಸ್ಟೂಡೆಂಟು ಈ ವಿಮಾನ ಅಪಘಾತದಲ್ಲಿ ಯಾವ ಬ್ಯಾಚಲ್ಲಿ ಇದ್ರು ಮೇಡಮ್?
ಪ್ರತೀಕ್ ಜೋಶಿ ಅಂತ ನಮ್ಮ ಸ್ಟೂಡೆಂಟು. ಅವರು 2000 ಬ್ಯಾಚ್ ನಾಗ MBBS ಇಲ್ಲಿ ಜಾಯ್ನ್ ಆಗಿದ್ದರು. 2005ನಲ್ಲಿ ಮುಗಿಸಿದ್ರು. ಅದಾದಮೇಲೆ ಅವರು ರೇಡಿಯಾಲಜಿ ಕೋಲಾರ ಮೆಡಿಕಲ್ ಕಾಲೇಜಿನಲ್ಲಿ ಮಾಡಿದರು. ಅದು ಮುಗಿಸಿ ಅವರು ತಮ್ಮೂರಿಗೆ ರಾಜಸ್ಥಾನದಲ್ಲಿ ಅಲ್ಲಿ ಹೋಗಿ ಅವರು ಒಂದಷ್ಟು ದಿವಸ ಅಲ್ಲೇ ಸೇವಾ ಮಾಡಿ ಈಗ 21ನಲ್ಲಿ ಲಂಡನ್ಗೆ ಹೋಗಿದ್ದರು. ಅಲ್ಲಿ ಡರ್ಬಿ ಯೂನಿವರ್ಸಿಟಿನಾಗ ಅವರು ಕನ್ಸಲ್ಟೆಂಟ್ ರೇಡಿಯಾಲಜಿಸ್ಟ್ ಅಂತ ಹೇಳಿ ಅಲ್ಲಿ ಕೆಲಸ ಮಾಡ್ತಿದ್ದರು. ಈಗ ಬಂದು ತಮ್ಮ ಕುಟುಂಬ, ಹೆಂಡತಿ ಮಕ್ಕಳನ್ನೆಲ್ಲರೂ ಕರ್ಕೊಂಡು ಹೋಗ್ಬೇಕಂತ ಹೇಳಿ ಬಂದಿದ್ದರು ಅವರು. ಆದರೆ ಈ ದುರ್ಘಟನೆಯಲ್ಲಿ ಪೂರಾ ಕುಟುಂಬವೇ ನಾಶ ಆಯ್ತು. ಇದು ಕೇಳಿ ಬಹಳ ದುಃಖ ಆಯಿತು ನಮ್ಗೆ. ಏನು ಅನ್ಬೇಕನ್ಸುದ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ನಾನು ಕೇಳಿದ ಪ್ರಕಾರ ಅವ್ರ ಕ್ಲಾಸ್ಮೇಟ್ಸ್ ಕಡೆಯಿಂದ ಭಾಳ ಒಳ್ಳೆಯ ಹುಡುಗ, ಭಾಳ ಅಂದ್ರೆ ಹಾರ್ಡ್ ವರ್ಕಿಂಗು, ಸಿನ್ಸಿಯರು, ಸಬ್ಜೆಕ್ಟ್ನಲ್ಲಿ ಸುಧಾ ಚೆನ್ನಾಗಿದ್ದ ಮತ್ತು ಎಲ್ಲರಿಗೂ ಸಹಾಯ ಮಾಡುವಂಥ ಹುಡುಗ. ಯಾಕಂದ್ರೆ ನಮ್ಮ ಮೆಡಿಕಲ್ ಇದ್ರಾಗೆ ಭಾಳ ಡಿಸ್ಕಷನ್ನು ಸಹಾಯ ಮಾಡಬೇಕಾಗ್ತೈತಿ ಪ್ರೊಫೆಷ್ನಲ್ ಕಾಲೇಜ್ ಇರೋದ್ರಿಂದ. ಆ ಹುಡುಗ ಭಾಳ ಸಹಾಯ ಮಾಡ್ತಿದ್ರು ಎಲ್ಲರಿಗೂ. ಆಮೇಲೆ ಜೋವಿಯಲ್ಲು ಭಾಳ ಇದ್ದ. ಇಲ್ಲಿಂದ ಹೋದ್ಮೇಲೆ ಅವ ಭಾಳ ಟೆಕ್ ಸ್ಯಾವಿಯಾಗಿದ್ದರು. ಯಾಕಂದ್ರೆ ಅದು ರೇಡಿಯಾಲಜಿಗೆ ಇಂಪಾರ್ಟೆಂಟ್ ಅದು. ಸೊ ಆ ಥರ ತನ್ನ ಪ್ರೊಫೆಷನ್ ಇದ್ರಾಗೂ ಭಾಳ ಮುಂದೆ ಬರುವಂಥ ಹುಡುಗಿದ್ದ, ಪೊಟೆನ್ಷಿಯಲ್ ಇತ್ತು ಅವನಿಗೆ. ಈ ದೇವ್ರು ಭಾಳ ಅನ್ಯಾಯ ಮಾಡಿದ್ದಾರೆ. ಇದನ್ನು ಕೇಳಿ ನಮಗೆಲ್ಲರಿಗೂ ಭಾಳ ದುಃಖ ಆಗ್ತಾಯಿದೆ. ಯಾಕಂದ್ರೆ ನಮ್ಮ ಸ್ಟೂಡೆಂಟ್ ಇಷ್ಟೆಲ್ಲ ಕಲಿತು ಈ ರೀತಿ ಅವನ ಅಂತಾಗಬೇಕು ಅಷ್ಟೇ ಇಲ್ಲ, ಅವನ ಕುಟುಂಬ ಎಲ್ಲ ನಾಶ ಆಗಬೇಕಂದ್ರೆ ಭಾಳ ಅನ್ಯಾಯ ಆಗ್ತಿದ್ದು.
ಮೇಡಮ್, ಈಗ ಇಲ್ಲಿಂದ ಎಜುಕೇಷನ್ ಮುಗಿಸಿದ ನಂತರ ಯಾವತ್ತಾದ್ರು ವಾಪಸ್ ಮತ್ತು ಇಲ್ಲಿ ಕಾಲೇಜಿಗೆ ಬಂದು ಎಲ್ಲರೂ ಭೇಟಿ
ಇಲ್ಲ, ಈಗ ಬರೋರಿದ್ದರು. ಯಾಕಂದ್ರೆ ಈ ಸೆಪ್ಟೆಂಬರ್ನಲ್ಲಿ 25 ಇಯರ್ಸ್ ಸೆಲೆಬ್ರೇಟ್ ಮಾಡಕತ್ತಿದ್ರು ಅವರು. ಸೊ ಮಾಡಿ ಆವಾಗ ಬರ್ತೀನಂತ ಹೇಳಿದ್ದ ಅವ್ರ ಕ್ಲಾಸ್ಮೇಟ್ಸ್ಗೆಲ್ಲರಿಗೂ. ಸೊ ಆವಾಗ ಭೇಟಿ ಆಗೋದಿತ್ತು ಅವ್ರಿಗೆ.
ಫೋನ್ ಕಾಲಲ್ಲಿ ಏನಾದರೂ ಮಾತಾಡಿದುಂಟಾ ಸರ್ ನೋಡಿದ ತಕ್ಷಣ?
ಇಲ್ಲ, ಅವ್ರ ಬ್ಯಾಚ್ ಕೂಡ ಅಷ್ಟು ಕಾಂಟ್ಯಾಕ್ಟ್ನಾಗಿದ್ದರು, ನಮ್ಮ ಜೊತೆಗೆ ಅಷ್ಟೇನಿರಲಿಲ್ಲ.
ಯಾವ ಇಯರ್?
ಅಲ್ಲ, ನಾವು 2000ದಿಂದ 2005, 2000ದಿಂದ 2005 ಇಲ್ಲೇ JNMCಯಲ್ಲಿ UG under graduation course ಮಾಡಿದ್ವಿ. ಸೊ ನನಗೆ ಸ್ಪೆಸಿಫಿಕಲಿ ನನ್ನ ಯೂನಿಟ್ ಮೇಟ್ ಅವರು. ಯೂನಿಟ್ ಮೇಟ್ ಅಂದರೆ ನಾವು ಒಂದು 10 ಜನ ಟೀಮ್ ಇರ್ತದೆ. ಒಂದು ಎವ್ರಿ ಡೈಲಿ ಕಾಲೇಜಿಗೆ ನೀವು ಸಪ್ರೇಟಾಗಿ ಹೋಗೋದು, ಆದರೂ ನನ್ನ ಜೊತೆ ಇರ್ತಿದ್ರು. ಸೊ ನಾವು 5.5 ವರ್ಷ ಜೊತೆಗಿದ್ದು, ಆಮೇಲೆ ಹೊರಗಡೆ ಇಲ್ಲಿ ಟ್ರಿಪ್ ಗಿಪ್ ಹೋಗೋದಾದರೂ ನಾವು ಜೊತೆಗೆ ಹೋಗ್ತಿದ್ವಿ. ಕೋರ್ಸ್ ಮುಗಿದ ಮೇಲೇನು ನಾವು ಆಲ್ಮೋಸ್ಟ್ 2-3 ವರ್ಷ ಜೊತೆಗಿದ್ವಿ. ಕೇರಳಕ್ಕೆ ಹೋಗಿದ್ವಿ ಓದೋಕ್ಕೆ. ಆಮೇಲೆ ಅವರು ಪೋಸ್ಟ್ ಗ್ರ್ಯಾಜುಯೇಷನ್ಗೆ ರೇಡಿಯಾಲಜಿ ಪೋಸ್ಟ್ ಗ್ರ್ಯಾಜುಯೇಷನ್ ಕೋಲಾರಿಗೆ ಹೋದರು, ನಾವು ಬೇರೆ ಕಡೆ ಹೋದ್ವಿ. ಸೊ ಆವಾಗಿಂದ ನಮ್ಮದು ಕಾಂಟ್ಯಾಕ್ಟ್ ಅಂದರೆ ಭೇಟಿ ಆಗ್ತಿರಲಿಲ್ಲ, ಬಟ್ ಫೋನಲ್ಲಿ ಮಾತಾಡೋದು ಇದೆಲ್ಲ ಇತ್ತು. ಒಂದು 4 ವರ್ಷದ ಹಿಂದೆ ಈ ಅವರು UKಗೆ ಹೋದರು, 5 ವರ್ಷದ ಹಿಂದೆ, ಕೋವಿಡ್ಗೆ ಜಸ್ಟ್ 1 ವರ್ಷ ಮುಂಚೆ. ಸೊ ಆವಾಗಿಂದ ಸ್ವಲ್ಪ ಕಾಂಟ್ಯಾಕ್ಟ್ ಕಡಿಮೆ. ಬಟ್ ಈ ಥರ ನಾವು ಆ್ಯಕ್ಚುಲಿ ಸೆಪ್ಟೆಂಬರಲ್ಲಿ ನಾವು ರೀಯೂನಿಯನ್ ಮಾಡ್ತಾಯಿದ್ವಿ. 25 ವರ್ಷ ಆಯಿತು ನಾವು ಸೇರಿ. ಸೊ ಅದು ರೀಯೂನಿಯನ್ ಮಾಡ್ತಾಯಿದ್ದೀವಿ. ಆವಾಗ ಬರ್ತಾರೆ, ಎಲ್ರಿಗೂ ಭೇಟಿ ಆಗೋಣ ಅಂತ ನಮಗೆ ಭಾಳ ಇತ್ತು. ಬಟ್ ಇದು ಈ ಥರ ಆಗುತ್ತೆ ಅಂತ ಯಾವಾಗೂ ಯೋಚನೆ ಮಾಡಿರಲಿಲ್ಲ. ನನಗೆ ತುಂಬ ಕ್ಲೋಸ್ ಅವರು. ಆ್ಯಂಡ್ ಅಂಥ ಮನುಷ್ಯ ಆ ಮನುಷ್ಯನಿಗೆ ಯುನೀಕ್ ಕ್ವಾಲಿಟೀಸ್ ತುಂಬ ಇತ್ತು, ಒಂದು ಎರಡಲ್ಲ. ನಮ್ಮ ಫ್ರೆಂಡ್ಸ್, ಕ್ಲೋಸ್ ಫ್ರೆಂಡ್ಸ್ ಅಂದ್ರೂ ಒಂದೆರಡು ಯುನೀಕ್ ಕ್ವಾಲಿಟೀಸ್ ಇರುತ್ತೆ, ಹಾಂ ಇದು ಇದು ಅಂತ. ಅವ್ರಿಗೆ ಯುನೀಕ್ ತುಂಬ ಕ್ವಾಲಿಟೀಸ್ ಅಂದರೆ ಒಂದೊಂದು ಅವ್ನಿಗೆ ನೆನಪು ಮಾಡ್ಕೊಳ್ಳೋದು, ಅವನ ಬಗ್ಗೆ ನೆನಪು ಮಾಡ್ಕೊಳ್ಳೋಂಥದ್ದು ತುಂಬ ಇದೆ. ಬೇಜಾರಾಗ್ತದೆ. ಅವ್ರ ವೈಫು ಮತ್ತು ಮಕ್ಕಳನ್ನ ವಾಪಸ್ ಕರ್ಕೊಂಡು ಹೋಗೋಕ್ಕೆ ಅಂತ ಬಂದು ಎಲ್ಲರೂ ಇಲ್ದಂಗೆ ಆಗಿಬಿಟ್ರು ಅಂತ ತುಂಬ ತುಂಬಾ ಇದು ಇನ್ನೂ ನನಗೆ ನಂಬಕ್ಕೂ ಆಗ್ತಾಯಿಲ್ಲ, ನನಗೆ ಅದು ಆ್ಯಕ್ಸೆಪ್ಟ್ ಮಾಡೋಕ್ಕೂ ಇಷ್ಟ ಇಲ್ಲ.
ಸೊ ಮದುವೆ ಟೈಮಲ್ಲಿ ತಮಗೆ ಹೇಳಿದ್ರಾ ಅಂತ?
ಹೇಳಿದರು, ನಾವು ಹೋಗೋಕ್ಕಾಗಲಿಲ್ಲ, ಯಾಕಂದರೆ ನಮ್ಮದು ಕಾಲೇಜ್ ಅಲ್ಲಿ ಅಷ್ಟು ರಜಾ ಗಿಜಾ ಸಿಗಲ್ಲ, ಆಮೇಲೆ ದೂರನೇ ಇತ್ತು. ಸೊ 3-4 ದಿನ ನೀವು ರಜಾ ತೊಗೊಂಡು ಹೋಗೋದು ಆವಾಗ ಆಗಲಿಲ್ಲ.
ಸರ್, ಈಗ ಇನ್ನೂ 25 ವರ್ಷ ಸೆಲೆಬ್ರೇಷನ್ ಮಾಡೋಕ್ಕೆ ಪ್ಲ್ಯಾನ್ ಮಾಡಿದ್ರು ಅಂತ ಯಾವಾಗ ಯಾವಾಗ ಆಗುತ್ತೆ ಸರ್ ಅದು?
ಸೆಪ್ಟೆಂಬರಲ್ಲಿ ಇಲ್ಲೇ Belgaum ಲ್ಲೇ ನಾವು 25 ವರ್ಷದ ಹಿಂದೆ ಇಲ್ಲೇ ಭೇಟಿಯಾಗಿದ್ವಿ ಫಸ್ಟ್ ಟೈಮು. ಸೊ ಇಲ್ಲೇ ಮಾಡೋಣ ಫಸ್ಟ್ ರಿಯೂನಿಯನ್ ಅಂತ ಎಲ್ಲ ಪ್ಲ್ಯಾನ್ ಮಾಡಿ ಎಲ್ಲ ನಾವು we are all working towards it. ಅಂಥದ್ರಲ್ಲಿ ಈ ಥರ ಒಂದು ಸುದ್ದಿ.
ಸೆಪ್ಟೆಂಬರ್ ಫ್ಯಾಮಿಲಿ ಸಮೇತ ಬರ್ತಿದ್ರು ಅಂತ.
ಫ್ಯಾಮಿಲಿ ಇಲ್ಲ, ನಾವು ಅದು ಇನ್ನೂ ಡಿಸೈಡ್ ಮಾಡಿಲ್ಲ. ಬಟ್ ನಾವು ಅಟ್ಲೀಸ್ಟ್ ನಾವು 150 ಜನ ಬ್ಯಾಚ್ಮೇಟ್ಸ್ ಎಲ್ಲರೂ ಸೇರೋಣ ಅಂತ ನಮ್ಮದಿತ್ತು.
ನಿನ್ನೆ ಗುಜರಾತ್ನ ಅಹಮದಾಬಾದ್ನಲ್ಲಿ ನಡೆದಂಥ ವಿಮಾನ ದುರಂತದಲ್ಲಿ ಏನು ಕೆಲವರು ಮೃತಪಟ್ಟಿದ್ದಾರೆ, ಅವರಲ್ಲಿ ಜೋಶಿ ಅನ್ನೋ ಕುಟುಂಬ ಏನಿದೆ, ಅದು ಆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ.
ಅವ್ರ ಫ್ಯಾಮಿಲಿ ಇಲ್ಲೇ ಇತ್ತು. ಅವ್ರ ವೈಫು ಮತ್ತು ಮಕ್ಕಳು ಇಲ್ಲೇ ಉದಯಪುರಲ್ಲಿದ್ದರು, ಅವ್ರು ಜಾಬ್ ಮಾಡ್ತಾಯಿದ್ರು. ಸೊ ಅವರು ಇಲ್ಲಿ ಜಾಬ್ ರಿಸೈನ್ ಮಾಡಿ UKಗೆ ಎಲ್ಲ ನಾವು ಸೆಟ್ಲ್ ಆಗ್ತೀವಿ ಅಂತ ಪ್ಲ್ಯಾನ್ ಮಾಡಿ ಅವ್ರಿಗೆ ಆಲ್ರೆಡಿ 4-5 ವರ್ಷದಿಂದ UKಯಲ್ಲಿ.
ಕೊನೆಯ ಸೆಲ್ಫಿ ಅನ್ನೋ ರೀತಿಯಲ್ಲಿ ಅದನ್ನು ಈಗ ಚಿತ್ರಾನ.